ಛೇ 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 ಛೇ, ಸಾಕ್ಬೇಕಾಗೋತ್ರಿ ಈ ಕಾಯಿಪಲ್ಯ ವ್ಯಾಪಾರ ಮಾಡಿ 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 ನನ್ನ ನಡೆದ ನರನ ಒಯ್ಕನಕೊಂತವ. ಮಾಸ್ತರ ಕೇಳ್ಬೇಕ್ ನೀ, ಇನ್ನು ಮದುವೆ ಇಲ್ಲ ಮುಂಜಿ ಇಲ್ಲ, ಈಗ ಹಿಂಗಾದ್ರ ಮುಂದೆ ಹೆಂಗಂತ ನಾವು ನನಗೈತಿ. ಇವತ್ತ ರತಿ ಬರ್ಲ ಕೇಳ್ತೀನಿ, ಇವತ್ತು ಯಾಡ್ರಾಗ ಒಂದು ಆಗ್ಬೇಕು ಇವತ್ತ. ನನ್ನ ಮದುವೆ ಅಕ್ಕಳು ಇಲ್ಲ ಅಂತ ಕೇಳೇ ಬಿಡ್ತೀನಿ ಇವತ್ತು. ಅಲ್ಲೆಲ್ಲ ರತಿ ಇತ್ಲಾಗ ಬರ್ಲಕ್ ಕುಂತಾಳಪ್ಪ, ಬರ್ಲಿ ಬರ್ಲಿ ಮಾಡ್ತೀನಿ ಮಜಾ ಇವತ್ತ.
ಕೈ ಕೊಟ್ಟ ಹುಡುಗರ್ಗೆ ಕೈ ಮುಗ್ದ ಹೇಳತನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಕೈ ಕೊಟ್ಟ ಹುಡುಗರ್ಗೆ ಕೈ ಮುಗ್ದ ಹೇಳತನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ ಅಲಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ ಅಲಗಾಲ ಹಿಡಿಬ್ಯಾಡ್ರಿ.
ನಾಲ್ಕು ಮಂದಿ ಯಾಗ್ಲು ಮ್ಯಾಲ ನಿನ್ನ ಓರಲಿ, ಊರರಾಗ ಉರಿ ಹಚ್ಚಿ ಸುಡಲಿ, ಜಂಗನಕ ಅನ್ನಗಲ್ಗೆ ಸೌಂಡ ನಿನ್ನ ಮನೆ ಮುಂದ ಕೇಳಿ ಬರಲಿ, ಜಂಗನಕ ನಾಲ್ಗೆ ಸೌಂಡ ನಿನ್ನ ಮನೆ ಮುಂದ ಕೇಳಿ ಬರಲಿ.
ಯಾಕ್ಲೆ ಮದನ ದಾರಿ ನಿಂತ ಏನ್ ಮಾಡಾಕತ್ತಿದಿ?
ಹಾದ್ಯಾಗ ನಿಂತು ಲಗ ಒಡ ಕೂತಿದ್ದೆ. ಹೌದು, ಇತ್ಲಾಗ ನಿನ್ನ ಸವಾರಿ
ಯಾಕೆ ಕಾಯಿಪಲ್ ಮರ ಬಂದಿ ಇಲ್ಲ ಮತ್ತ?
ಎಲ್ಲಿ ಕಾಯಿಪಲ್ಯ ಮಾರ್ತೀವೋ ರತಿ?
ಯಾಕೆ ಏನಾತ್ ನಿನಗ?
ಯಾಕಂತ ಕೇಳ್ತೀಯಲ್ಲೇ ರತಿ, ಬಾಡ್ಗಿ ಎತ್ತು ದುಡ್ದಂಗ ದುಡ್ದು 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 ಬಾಡಿನ ಬೆಂಡಾಗೈತಿ. ಅದಕ್ಕ ಒಂದು ಕೆಲಸ ಮಾಡ್ಬೇಕಂತ ನಿರ್ಧಾರ ಮಾಡೀನಿ.
ಏನ್ ನಿರ್ಧಾರ ಮಾಡಿದಿ? ಏನ್ ನಿರ್ಧಾರ ಮಾಡಿದಿ ಹೇಳು.
ನೋಡ್ರತಿ, ಒಂದು ಸೂಪರ್ ಪೀಸ್ ನೋಡಿ ಮಾಡ್ಕೋಬೇಕಂತ ಮಾಡೀನಿ.
ನೀ ನಮ್ಮ ಅಕ್ಕಕ್ಕ ಬಾಯನ್ ಹಲ್ಲಿರದ ಮುದುಕಿನ ಸಿಗುದ್ರೆ ನೀನು ಪೀಸ್ಬೇಕ ನಿನಗ? ಸುಮ್ಮನ ಮೂರು ಮುಚ್ಚಿಟ್ಟು ಸ್ವಾಮಿಯಾಗಿ ಬಿಡು, ನೀ ಚಂದ ಅಕ್ಕಿದಿ.
ಹೌದ್ರತಿ, ನೀನು ಹೇಳುವಂಗ ನಿನ್ನ ಮಾತಿನಾಗ ಕರಿನ ಐತಿ. ನಮ್ಮಂತ ಹುಡುಗರು ಎಷ್ಟೇ ಸ್ವಚ್ಛ ಮನಸ್ಸಿನಿಂದ ಇದ್ರೂ ಒಂದು ಹುಚ್ಚು ಹುಡುಗಿ ಸಹ ನಿನ್ನಂತವು ಬೀಳುದಿಲ್ಲ. ಅದಕ್ಕೆ ನಿತ್ಯಾನಂದ ನಂಗ ಕಾವಿ ಹಾಕಿದ್ರೆ ಕನ್ಯಾಮಣಿಗೆ ಏನು ಕಮ್ಮಿ ಇಲ್ಲ. ಅದಕ್ಕೆ ನಾನು ಏನು ಮಾಡಕಂದ್ರ ಬರಲ್ಲ ಜನವರಿ ತಿಂಗಳ ಒಂದು ಮಾಲೆ ಹಾಕಿ ನಮ್ಮೂರ ಕಾಲೇದಾಗ ಮುಣಿಗಿ ಮಾಲೆ ಹಾಕಿ ದುಂಡಿಗೆ ಮಠಕ್ಕೆ ಹೋಗಿ ಈರಪ್ಪ ಸ್ವಾಮಿ ಅಂತ ನಾಮಕರಣ ಮಾಡ್ಕೊಂಬಿಟ್ರ ಮಿನ ಮಿನ ಹುಡುಗಿಯರು ಬರ್ತಾರ ಮಠಕ್ಕ.
ನೀ
ಅದ್ರಾಗ ಅದ್ರಾಗ ಒಂದು ಯಾವ್ದನ್ನ ನೋಡಿ ಸಟ್ ಮಾಡ್ಕೊಂಬಿಡದ.
ಅಲ್ಲ ಲೇ, ನೀ ಹೋಗಿ ಜಗತ್ತಿನ ಸ್ವಾಮಿ ಆದ್ರ ನಾನು ಊರ್ದಾರ ಅದಂಗ. ನೀ ಸ್ವಾಮಿ, ನೀ ಕಾವಿ ಹಾಕಿದ್ರೆ ಸ್ವಾಮಿ ಆಗೋಲ್ಲ ಮಗನ. ಕಾಮಿ ಹಾಕಿದ್ ಮಾತ್ರ ಪಕ್ಕ ಐತಿ.
ಏ ರತಿ, ನಾನು ಕಾವಿ ಹಾಕಿ ಸ್ವಾಮಿ ಆದ್ರಾಗ್ಲಿ ನೀ ನನ್ನ ಸತಿ ಅಂತ ಸ್ವೀಕಾರ ಮಾಡ್ಬೇಕ ಅಷ್ಟ.
ನಿನ್ನ ಆಸೆ ಬೇಗ ಈಡೇರಲಿ.
ಲೇ ರತಿ, ಇಷ್ಟು ದಿನ ನಿನ್ನಿಂದ ತಿರುಗಿ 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 ಮುದೋಳ್ ನಾಯಿ ಆದಂಗಾಗೀನಿ. ಏ ರತಿ, ನಿನ್ನ ಪ್ರೀತಿ ಸಲುವಾಗಿ ನಾನು ಪೈಖಾನೆ ಕಟ್ಟಿಸ್ತೀನಿ, ಪೈಖಾನೆ.
ಅಲ್ಲ, ಎಲ್ಲರೂ ಪ್ರೀತಿ ಸಂಬಂಧ ತಾಜ್ ಮಹಲ್ ಕಟ್ಸಿದ್ರೆ ನೀ ಪೈಖಾನೆ ಕಟ್ಟಿಸ್ತೀಯ?
ಏ ರತಿ, ನಿನಗೇನು ಗೊತ್ತ, ಭಾರತ ಸರ್ಕಾರ ಸ್ವಚ್ಛ ಭಾರತ್ ಅಂತಂದು ಮನೆಗಂದು ಶೌಚಾಲಯ ಮಾಡ್ಯಾರ. ಹೌದು, ಅದೆಲ್ಲ ಬಿಡು, ನೀನು ಇವತ್ತು ನನ್ನ ಮದುವೆ ಅಕ್ಕಿಯೇ ಇಲ್ಲ, ಅದನ್ನ ಹೇಳಿ ಹೋಗು.
ನಾನೇನು ಮದುವೆ ಹಾಕಿನಿ, ಆದ್ರೆ ಸ್ವಲ್ಪ ಟೈಮ್ ಕೊಡು, ವಿಚಾರ ಮಾಡ್ಕೊಂಬಂದು ಹೇಳ್ತೀನಿ. ಏನು
ಸ್ವಲ್ಪ ಅಲ್ಲ, ಇಷ್ಟು ತಗ, ಇಷ್ಟು ಸರಿಯಾಗಿಲ್ಲ ಅಂದ್ರೆ ಇಷ್ಟು ತಗ. ಹಾಂ, ಒಟ್ಟಿನಲ್ಲಿ ಆದ್ರೆ ಒಂದು ವಾರನ ಬಿಟ್ಟು ನೀನು ಒಂದು ತಿಂಗಳು ತಗಂದು ಹೇಳಿ ನೀನು, ಸಮಸ್ಯೆ ಇಲ್ಲ. ಅದಕ್ಕೆ ಈ ಉರುಪ್ ಇದ್ರಾಗ ಒಂದು ಏನೋ ಆಗ್ಬೇಕಲ್ಲ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನಾಗ, ಹವಯ ಬಿಸಾಳು ಬಿರಿಸಿದಾಗ ಹೊಡಿ ಸೋಜುಗೆ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನಾಗ, ಹವಯ ಬಿಸಾಳು ಬಿರಿಸಿನಾಗ, ರಾತ್ರಿ ಪೂರ ಬರ್ತಾಳ ಕನಸಿನಾಗ, ಹವಯ ಬಿಸಾಳು ಬಿರಿಸಿನಾಗ, ಮದರಂಗಿ ಬಣ್ಣ ಮಾರಿ ಮ್ಯಾಗ. ಗಲ್ಲದಾಗ ಐಸೆ ತುಂಬಿ ತುಳುಕುತ್ತದೆ ನಿನ್ನ ಹರಿಯ. ಹೇ, ಅಂಗಳದಾಗಿನ ಗಿಳಿಮರಿಯ, ಏನು ಚೆಂದ ನಿನ್ನ ಮಾರಿಗಳ್ಳೆಯ. ತಾರದೂರಿ ಮಾಡದೊಳ ಗುರು ಗುರಿ ಬೇಡದೊಳ ಏನು ಚಂದ ಎಳೆ ಚಂದ ಕೊಡಿದ. ತಾರದೂರಿ ಮಾಡದೊಳ ಗುರು ಗುರಿ ಬೇಡದೊಳ ಏನು ಚಂದ ಎಳೆ ಚಂದ ಕೊಡಿದ. ಏ ಹುಡುಗಿ, ನಿನ್ನ ಮುಖಕ್ಕೆ ಏನ್ ಹಚ್ಚಾರ?
ನೋಡ ಏನ್ ಹಚ್ಚಾರ ಗೊತ್ತಾಗುತ್ತೆ.
ಏ ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ ಬುಲ್ಲ ಬಂದೈತಿ ಭೂಮಿ ಮ್ಯಾಗ.
ಯವ್ವ ನನ್ನ ಮಗಳ ರತಿ, ಎಲ್ಲಿಗೆ ಹೋತ್ರಿ ಹುಡುಗಿ ಅಂತೀನಿ. ಕೂಸನ ಕೂಸಲ್ರಿ, ಬ್ಯಾಳದ ಪೀಸ ಲೇವಲಾಗೈತಿ. ಚಂದಿ ಮನೆಗೆ ಹೋಗಿ ಏನು ಮಾಡಕ್ಕೂತೇ ನೀ ಮೌನ?
ಏನೂ ಇಲ್ಲೋಯಪ್ಪ, ಏನೂ ಮಾಡಕತ್ತಿಲ್ಲ.
ಚಂದಿ ಮನೆಗೆ ಹೋಗಿ ಸುಂದ್ರಿ ಮನೆಗೆ, ಸಂಧಿ ಮನೆ ಸುಂದ್ರಿ ಮನೆಗೆ ಹೋಗಿ ಬರ್ತಂತ ಹೇಳಿ ಬೆಟ್ಟಗೆ ಬರ್ತಂತ ಹೇಳಿ ಓದಕ್ಕೆ ಎತ್ತಾಗಿ ಓದಿಲ್ಲ ನೀ ಮೌನ. ಈ ಮುಟ್ಟಾಳ ಕೂಡ ನಿಂತೆ ನೀ ಮೌನ.
ಮುಟ್ಟಾಳಲ್ಲೋ ಮಾವ, ಮುಂದ ನಿನ್ನ ಮಗಳ ಕೈ ಹಿಡಿಯವನ.
ಎಷ್ಟು ಜೋಡಿ ತಗೊಂಡು ಹೊಡೆದ್ರ ಇವನಿಗೆ ಮಲ್ಲಿಗೆ ಮಲ್ಲಿಗೆ ಹೂವು ತಗೊಂಡು ಬಡ್ದಂಗತ್ರಿ ಮಂಗನ ಮಗ್ಗ.
ಎಷ್ಟು ಮಾಡಿದ್ರು ಮಾವ ನಿನಗೆ? ಎಷ್ಟು ಮಾಡಿದ್ರು ನಿನಗೆ?
ಲೇ ಮಗನ, ಮಾವನ ಬಡ ಮುಡ್ದಾರ. ತುದಿ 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 ಹಿಡ್ದ ಕೊನೆ ಹೊರಗಿನ ದಗ್ಗ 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 ಊರ್ತಿದ್ದೆ ಬಾ ಮಗನ.
ಯಪ್ಪ, ಬಾಳ ತ್ರಾಸ ತೊಳ್ಕೊಬೇಡ, ಸ್ವಲ್ಪ ಸುಮ್ನಿರ.
ಎಲ್ಲಿಗೆ ಸಮಾನ ಸಮಾಧಾನ ತರ್ತೇವ, ಎಲ್ಲಿಗೆ ಸಮಾಧಾನ ತರ್ತಿ? ನಿನ್ನ ಮದುವೆ ಆಗಿ ನನಗೆ ಒಂದು ಹೆಣ್ಣು ಹುಡುಗಿನ ಕೊಡತ್ತಾರ, ನನಗೆ ಸಮಾಧಾನ ಇಲ್ಲವಾ, ನನಗೆ ಸಮಾಧಾನ ಇಲ್ಲ.
ತಡ್ರಿ ತಡ್ರಿ ಮಾವಾರ, ಇನ್ನು ಒಂಬತ್ತು ತಿಂಗಳು ತಡ್ರಿ, ನಿಮಗ್ ಗಂಡ ಕೂಸ್ನ ಕೊಡ್ತೀವಿ ಕೈಯಾಗ.
ಲೈ ಕೊಡ್ತಿಲ್ಲ. ಇಪ್ಪತ್ತೆಂಟನೇ ಕಾಲೇಜ್ ಮ್ಯಾಗ ಎರಡು ಕೊಡಂದ್ರ ನಾಲ್ಕು ನಾಲ್ಕು ಕೊಡ್ತಾನೆ ಯಾವ ಮಗಳ. ಇವ ಸಣ್ಣನಲ್ಲ ಏರ. ನಡಿ ಹೋಗ ನಡೆವಾ, ಹೋಗ ನಡಿ.
ವಾ ಹೋಗೋಣ.
ಹೋಗ್ ಮಾವ ಹೋಗ್. ಈಗ ನೀನ್ ಹಿಂಗ ಅಂದ್ ಹೋದಲ್ಲ ಮಂದ್ಯಾಗ, ಹಂಗ ಇನ್ನು ಒಂದು ವರ್ಷದಾಗ ನಿನ್ನ ಮನ್ಯಾಗ ತೊಟ್ಲ ಕಟ್ಲಿ.